ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮಸ್ಕಾರ. ಅಶ್ವ ವೇಗ ನ್ಯೂಸ್ನ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಿಶೇಷ ಅತಿಥಿ ಇದ್ದಾರೆ. ಯಾರಪ್ಪ ವಿಶೇಷ ಅತಿಥಿ ಅಂದರೆ, ಅವರು ಸಾರ್ವಕಾಲಿಕ ಮುಖ್ಯಮಂತ್ರಿ ಅಂತಲೇ ಪ್ರಸಿದ್ಧಿ ಪಡೆದಿರುವಂಥ mukhyamantri chandru ಸರು. mukhyamantri chandru ಸರು ಅಂದರೆ ಅವರು ಬಹುಮುಖ ಪ್ರತಿಭೆ, ನಾಟಕಕಾರರು, ನಾಟಕದ ಏನು ಕಲಾವಿದರು, ಆಮೇಲೆ ಸಿನಿಮಾಗಳಲ್ಲಿ ಅದ್ಭುತ ಪೋಷಕ ಪಾತ್ರಗಳನ್ನು, ಖಳನಟ ಪಾತ್ರಗಳನ್ನು ನಿರ್ವಹಣೆ ಮಾಡಿದಂಥವ್ರು, ಲೀಲಾಜಾಲವಾಗಿ ಅಭಿನಯಕ್ಕೆ ಮನಸೋತವರೇ ಇಲ್ಲ. ಆನಂತರ ಬೇರೆ ಬೇರೆ ಅಕಾಡೆಮಿಗಳಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಕಾಡೆಮಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು, ಶಾಸಕರಾಗಿದ್ದಂಥವ್ರು, ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥವ್ರು, ಇದೆಲ್ಲರ ಹೊರತಾಗಿ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿರುವಂಥವ್ರು. ಈಗ ಸದ್ಯ ಎ ಎ ಪಿ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಬನ್ನಿ, ಅಶ್ವವೇಗ ವಾಹಿನಿಯ ಈ ಲೋಕಾರ್ಪಣೆಯ ಸಂದರ್ಭದಲ್ಲಿ ವಿಶೇಷ ಅತಿಥಿಯನ್ನಾಗಿ ಅವರನ್ನು ನಮ್ಮ ಸ್ಟುಡಿಯೋ ಕರೆಸಿ ಅವ್ರನ್ನ ಮಾತನಾಡಿಸುವ ಒಂದು ಏನು ವಿಶೇಷ ಗಳಿಗೆಯಲ್ಲಿ ಅವ್ರನ್ನ ಬರಮಾಡ್ಕೊಳ್ಳೋಣ. ವಿಶೇಷ ಸಂದರ್ಶನಕ್ಕೆ ನಿಮಗೆ ಆತ್ಮೀಯ ಸ್ವಾಗತ ಸರ್.
ಧನ್ಯವಾದಗಳು ನನ್ನನ್ನು ಆಹ್ವಾನಿಸಿ ಒಂದು ಅವಕಾಶ ಮಾಡಿದ್ದಕ್ಕೆ. ಮೊದಲನೇದಾಗಿ ಅಶ್ವ ವೇಗ ನ್ಯೂಸ್ ಚಾನಲ್ ಅಂತ ಏನು ಪ್ರಾರಂಭ ಮಾಡಿದ್ದೀರ, ಅದು ಯಶಸ್ಸನ್ನು ಕಾಣಲಿ, ನಿರಂತರವಾಗಿ ಹೋಗಲಿ ಮತ್ತು ಜನಪ್ರಿಯ ಆಗೋದ್ರ ಜೊತೆಗೆ ಜನಪರವಾದಂಥ ಚಿಂತನೆಯೇ ನಿಮ್ಮಲ್ಲಿರಲಿ ಅಂತ ಹೇಳಿ ಒಳ್ಳೆಯದನ್ನು ಬಯಸ್ತೀನಿ. ಅದಕ್ಕೆ ರೂವಾರಿಗಳಾದಂಥ ರಾಮಚಂದ್ರ ಅನ್ವೇರಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಎಲ್ಲ ತಂಡಕ್ಕೂ ನಮಸ್ಕಾರ ಹೇಳಿ.
ತುಂಬ ಸಂತೋಷ ಸರ್. ಈಗ ನಮ್ಮ ವಾಹಿನಿ ಲೋಕಾರ್ಪಣೆಗೊಂಡಿದೆ. ನೀವು ಸಮಾಜದ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಮುಖಗಳನ್ನು, ಬೇರೆ ಬೇರೆ ಕ್ಷೇತ್ರಗಳನ್ನು ನೋಡ್ಕೊಂಡು ಬಂದಿದ್ದೀರಿ.
ಹ್ಞೂ
ಮಾಧ್ಯಮ ಕ್ಷೇತ್ರ, ಮಾಧ್ಯಮ ಕ್ಷೇತ್ರಕ್ಕೆ ಈ ಅಶ್ವವೇಗ ವಾಹಿನಿ ಕಾಲಿಟ್ಟಿದೆ. ನೀವು ಸಮಾಜವನ್ನು ನೋಡಿದ ನೆಲೆಯಲ್ಲಿ ಮಾಧ್ಯಮಗಳು ಇವತ್ತಿನ ಕಾಲಘಟ್ಟದಲ್ಲಿ ಯಾವ ನೆಲೆಯಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತ ಒಂದು ರೀತಿ ನಮಗೆ ಸಲಹೆಗಳನ್ನು ಕೊಡೋಕೆ ಬಯಸ್ತೀರಿ ಅನ್ನುವಂಥದ್ದು.
ನಲವತ್ತು ವರ್ಷಕ್ಕೂ ಹೆಚ್ಚು ಈ ಥರದ ಚಟುವಟಿಕೆಗಳಲ್ಲಿ ಭಾಗವಹಿಸ್ಕೊಂಡು ಬಂದಿದ್ದೀನಿ, ಒಂದಲ್ಲ ಒಂದು ರೀತಿ. ಅದು ರಂಗಭೂಮಿ ಇರ್ಬೋದು, ಟಿ ವಿ ಮಾಧ್ಯಮ ಇರ್ಬೋದು, ಸಿನಿಮಾ ಇರ್ಬೋದು, ಹೋರಾಟ ಇರ್ಬೋದು, ಮತ್ತು ಅನ್ಯಾಯ ಆದ ಕಡೆ ಅದನ್ನು ಧ್ವನಿ ಎತ್ತಕ್ಕಂಥದ್ದು ಇರ್ಬೋದು, ರಾಜಕಾರಣಿಯಾಗಿರ್ಬೇಕು, ಪಕ್ಷಗಳಾಗಿರ್ಬೋದು, ಭಾಷಣಕಾರನಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ಥರದಲ್ಲೂ ಇರೋದರಿಂದ ಮಾಧ್ಯಮದ ವಿಚಾರ ಸಾಕಷ್ಟು ಅನುಭವ ನಲವತ್ತು ವರ್ಷದ ಅನುಭವದಲ್ಲಿ ನಶಿಸಿ ಹೋಗ್ತಾ ಇರ್ತಕ್ಕಂಥದ್ದು ದುಃಖದ ವಿಷಯ ಆಗಿದೆ. ಅಂದರೆ ವೈಭವೀಕರಣ ಆಗಿದೆ. ನ್ಯೂಸ್ ಚಾನಲ್ಲು ಶ್ರೀಮಂತಿಕೆ ಅಂತ ಆಗಿದೆ ಎಲ್ಲ ನ್ಯೂಸ್ ಚಾನಲ್ ಅಂತ ಇದೆ, ಸಾರಿ ಮಾಧ್ಯಮ ಅಂತ ಏನು ಹೇಳ್ತೀರಾ, ಮಾಧ್ಯಮ ವಿಶೇಷವಾಗಿ ಅದ್ಧೂರಿಯಾಗಿ ಬೆಳೆದಿದೆ. ಆದರೆ ಆರೋಗ್ಯಕರವಾಗಿ ಬೆಳೆದಿದೆಯಾ, ಸಮಾಜಮುಖಿಯಾಗಿ ಬೆಳೆದಿದೆಯಾ? ಮತ್ತು ಎಲ್ಲೋ ಒಂದು ಕಡೆ ಅದರ ಮೂಲ ಉದ್ದೇಶ ಇರುತ್ತಲ್ಲ, ಒಂದು ಎಲ್ಲದಕ್ಕೂ ಒಂದು ಇರ್ತದಲ್ಲ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಹಾಗೆ ಪತ್ರಿಕಾರಂಗ ಅಥವಾ ಮಾಧ್ಯಮ ಅಂತ, ಅದ್ರದ್ದು ಉದ್ದೇಶ ಈಡೇರ್ತಿದೆಯಾ ಅಂದಾಗ ಮನಸ್ಸಿಗೆ ಸ್ವಲ್ಪ ನೋವಾಗ್ತದೆ. ಅದಕ್ಕೆ ನಾನು ಯಾರನ್ನೂ ದೂಷಿಸೋದಿಲ್ಲ. ಸಂದರ್ಭ, ಸನ್ನಿವೇಶ, ಕಾಲ, ಆ ಕಾಲಕ್ಕೂ ಈ ಕಾಲಕ್ಕೂ ವ್ಯತ್ಯಾಸ ಇದೆ. ವೇಗದ ಕಾಲದಲ್ಲಿ ಇದ್ದೀವಿ, ಹಣದ ಉಬ್ಬರ ಜಾಸ್ತಿ ಆಗಿರೋದ್ರಿಂದ ಆರ್ಥಿಕ ಅನುಕೂಲಗಳನ್ನು ಮಾಡಿಕೊಂಡು ಮಾಡಬೇಕಾದ್ರಿಂದ ರಾಜಿ ಸೂತ್ರವನ್ನು ಅನುಭವಿಸ್ತಿದ್ದಾವೇನೋ ಎಲ್ಲ ಮಾಧ್ಯಮಗಳು ಅಂತ ಅನುಮಾನ ಗುಮಾನಿ ಬರುತ್ತೆ. ಆಮೇಲೆ ನಾವು ದಿನೇ ದಿನೇ ನೋಡ್ತಾ ನೋಡ್ತಾ ನ್ಯೂಸ್ಗಳು ಹಿಂದೆ ಎಷ್ಟು ಯಾವುದೋ ಒಂದು ಸಣ್ಣ ನ್ಯೂಸ್ ನೋಡಿದ್ರೆ ಒಂದು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಅದರಲ್ಲಿ ಸತ್ಯ ಇರ್ತಿರ್ಲಿಲ್ವೇನೋ, ಸತ್ಯಕ್ಕೆ ತುಂಬ ಹತ್ತಿರವಾದ ವಿಚಾರಗಳು ನಮ್ಮ ಗಮನಕ್ಕೆ ಬರ್ತಿವೆ, ನಂಬಬೇಕಾದಂಥದ್ದು. ಈ ಘಟನೆಯನ್ನು ನಂಬಲೇಬೇಕು, ಇಂಥದ್ದೊಂದು ಸುದ್ದಿ ಮುಟ್ಟಿಸಿದ್ದಾರೆ, ಇಂಥದ್ದೊಂದು ಘಟನೆ ಆಗಿದೆ, ಇಂಥದ್ದೊಂದು ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಏನೋ ಅನಾಹುತ ಆಗಿದೆ, ಆ ಆ ಸುದ್ದಿಯನ್ನು ನಂಬುವಂಥದ್ರಲ್ಲಿ ಅದರಲ್ಲಿ ಕೆದಕ್ತಕ್ಕಂಥ ವಿಚಾರ. ಈಗ ನಂಬಿಕೆನೇ ಕಳ್ಕೊಂಬಿಟ್ಟಿದ್ದೀವಿ ಅನ್ನೋ ಅಂತ ನಾವು ನೋಡೋರು ಕಳ್ಕೊಂಡಿದ್ದೀವಿ, ಕೊಡ್ತಿರ್ತಕ್ಕಂಥವ್ರು ಅನಿವಾರ್ಯವಾಗಿ ಅದನ್ನು ಮಾಡ್ತಿದ್ದಾರೋ ಅನ್ನೋ ಗೊತ್ತಿದ್ದೋ ಗೊತ್ತಿಲ್ಲದನೋ, ಇದು ದುಃಖದ ವಿಚಾರ. ಇದು ಭಾಳ ಕ್ಷ ಕ್ಷಮೆ ಇರಲಿ ಎಲ್ಲ ಮಾಧ್ಯಮದವರೆಗೂ ಕೂಡ, ಆ ಸಾರ್ವತ್ರಿಕವಾಗಿ ಅಂತ ಹೇಳ್ತಿಲ್ಲ, ಅನಿವಾರ್ಯತೆಯಿಂದ ಅಂತ ನಾನು ತಿಳ್ಕೊಂಡಿದ್ದೀನಿ.
ನಮ್ಮ ಮಾಧ್ಯಮ ಜನರ ನಂಬಿಕೆನ ಗಳಿಸಲಿ ಅನ್ನೋದು ನಿಮ್ಮ ಒಂದು ಅಭಿಮತ.
ಹೌದು.
ತುಂಬ ಸಂತೋಷ ಸರ್. ಸರ್, ನಾವು ಈಗ ನಿಮ್ಮ ಏನು ಬದುಕಿನ ಎಲ್ಲ ಆಯಾಮಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ.
ಹ್ಞೂ
ನನಗೆ ಈಗ ಎಷ್ಟೋ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ಒಂದು ಕುತೂಹಲ ಇರುತ್ತೆ, ಯಾರು ಈ ಚಂದ್ರ ಇವರು, mukhyamantri chandru ಅವರು, ಅವರ ಹಿನ್ನೆಲೆ ಏನು, ಹೆಂಗೆ ಬಂದರು?
<laughs>
ಯಾಕೆಂದರೆ ಒಂದು ಪ್ರೇರಣೆ, ಯಾಕೆಂದರೆ ನೀವು ಒನ್ನ ಒನ್ನಸಂದ್ರ ನರಸಿಂಹಯ್ಯ ಚಂದ್ರಶೇಖರ್ ಬೆಂಗಳೂರಿಗೆ ಬಂದ್ರಿ ಅಲ್ವಾ?
ಹೌದು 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 ಹೌದು.
ಬೆಂಗಳೂರಿಗೆ ಬಂದ ಆ ಒಂದು ತಹತಹ ಹೇಗಿತ್ತು, ಹೇಗೆ ನೀವು ಈ ನಾಟಕ ರಂಗಕ್ಕೆ ನಿಮ್ಮನ್ನು ಒಪ್ಪಿಸ್ಕೊಂಡ್ರಿ, ಅಪ್ಪಿಕೊಂಡ್ರಿ, ನಾಟಕ ರಂಗ ನಿಮ್ಮನ್ನ ಮೇಲೆ ಕೆತ್ತಿತು, ಹೆಂಗೆ ಸರ್ ಅದು ಆ ದಿನಗಳನ್ನ ನೆನೆಸ್ಕೊಂಡ್ರೆ?
ಇಲ್ಲ, ಒಂದು ಕೆಲವು ವಾಕ್ಯಗಳಲ್ಲಿ ಮಾತ್ರ ಕತೆ ಹೇಳ್ತಾ ಹೋದರೆ ಕಾದಂಬರಿ ಬರ್ದಂಗೆ ಆಗುತ್ತೆ.
ಹೌದೌದು ಹೌದೌದು ಹೌದು.
ಯಾಕೆ ಎಪ್ಪತ್ತೊಂದು ವರ್ಷ ನನಗೀಗ, ಅದರ ಅನುಭವಗಳು ಇಪ್ಪತ್ತೊತ್ತು ವರ್ಷಕ್ಕೂ ಅದೇ ಅದೇ.
ಹ್ಞೂ ಸಂಕ್ಷಿಪ್ತವಾಗಿ.
ಚಿಕ್ಕ ವಯಸ್ಸಿನಲ್ಲಿ ವ್ಯವಸಾಯಸ್ಥರ ಕುಟುಂಬದಲ್ಲಿ ತಂದೆ ತಾಯಿ ನರಸಿಂಹಯ್ಯ ತಿಮ್ಮಮ್ಮ ಅನ್ನೋರ ಐದು ಜನ ಮಕ್ಕಳಲ್ಲಿ ನಾನು ಒಬ್ಬ ಮಧ್ಯಮ. ಮಹಾಭಾರತದಲ್ಲಿ ಮಧ್ಯಮ ಅಂತ ಇರ್ತಲ್ಲ, ಹಾಗೆ ಮಧ್ಯಮ.
ಹೌದು,
ಗ ಒಂದೇ ಗಂಡು ಮಗು ಇದ್ದಿದ್ದು, ಇನ್ನು ಮಿಕ್ಕನಾದವರು ಹೆಣ್ಣು ಮಕ್ಕಳಿದ್ದರು. ಅಂಥ ಶ್ರೀಮಂತರು ಅಲ್ಲ, ಅಂಥ ಊಟಕ್ಕಿಲ್ಲದೆ ಇರತಕ್ಕಂಥ ಪರಿಸ್ಥಿತಿನಲ್ಲ, ಸಣ್ಣ ಹಿಡುವಳಿದಾರರು ಇದಿತ್ತು. ಆಮೇಲೆ ಬೌದ್ಧಿಕವಾಗಿ ಸಾಮಾನ್ಯ ಜ್ಞಾನ ಇತ್ತೇನೋ ಅನುಭವದ ಮೇಲೆ ಊರಿನಲ್ಲಿ, ಆದರೆ ವಿದ್ಯಾಭ್ಯಾಸದಲ್ಲಿ ಅಷ್ಟೊಂದು ತಲೆಗೆ ಹತ್ತಾ ಇರಲಿಲ್ಲ, ಆಸಕ್ತಿ ಇಲ್ಲ ಅಂತ ನನಗೆ ಹತ್ತಿರಲಿಲ್ಲ.
ಆಸಕ್ತಿ ಇರಲಿಲ್ಲ ಅಷ್ಟೊಂದು.
ಅಂದರೆ ಏನು ಪಡೆಯೋಕೆ ಹೋದರೂ ಅದು ಗಿಟ್ತಾ ಇರಲಿಲ್ಲ ನನಗೆ, ದಕ್ತಿರಲಿಲ್ಲ.
ಹೌದು, ನಿಮಗೆ ದಕ್ತಿರ್ಲಿಲ್ಲ ಅದು.
ಅಥವಾ ನನ್ನ ಕೆಪಾಸಿಟಿಗೆ ಪಾಠ ಅವರು ಅಷ್ಟು ಸರಳೀಕರಿಸಿ ಮಾಡೋಕ್ಕೆ ಆಗ್ತಿರ್ಲಿಲ್ವೋ, ನನಗೆ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ವೋ. ಆಮೇಲೆ ಏಕೋಪಾಧ್ಯಾಯ ಶಾಲೆಗಳಲ್ಲಿ ನಾವು ಓದಿದವರು, ಹಳ್ಳಿ ಸೌಲಭ್ಯರಹಿತವಾದಂಥ ಸರ್ಕಾರಿ ಶಾಲೆಗಳಲ್ಲೇ ಓದಿ ಬಂದವರು. ಒಬ್ಬರೇ ಮೇಷ್ಟ್ರು ನಾಲ್ಕನೇ ತರಗತಿವರೆಗೂ ಪಾಠ. ಆ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡು ಹೈಸ್ಕೂಲ್ಗೆ ಹೋಗಬೇಕಾದ್ರೆ ನಮ್ಮೂರಲ್ಲಿಲ್ಲ, ಇನ್ನೊಂದು ಕಡೆ ಹೋಗಬೇಕು. ನಮ್ಮ ಚಿಕ್ಕಪ್ಪ ಅವ್ರ ಮನೆ ಊರಿಗೆ ಹೋದೆ, ಅಲ್ಲೊಂದು ವರ್ಷ ಓದಿದೆ. ಅಲ್ಲೂ ಕೂಡ ಇವನು ಏನು ಬುದ್ಧಿವಂತ ಉದ್ಧಾರಣ ಆಗಲ್ಲ ಅನ್ನತಕ್ಕಂಥ ಗುಮಾನಿ ಎಲ್ರಿಗೂ ಬಂತು ಓದಿಸಿದ್ದವ್ರಿಗೆ. ಹಾಗಂತ ನಾನು ಕೆಟ್ಟವನಲ್ಲ, ಇನ್ನೇನು ಇರಲಿಲ್ಲ. ಆಮೇಲೆ ನನ್ನ ತಲೆಗೆ ಹತ್ತಿರಲಿಲ್ಲ, ಕನ್ನಡ ಮಾಧ್ಯಮದಲ್ಲೇ ಓದಂಥವನು. ಆಮೇಲೆ ನಮ್ಮದು ಹಿಂದುಳಿದ ವರ್ಗಕ್ಕೆ ಸೇರಿದಂಥವ್ರು, ಅಂತ ದೊಡ್ಡವರು. ನಮ್ಮ ತಂದೆ ತಾಯಿ ಸ್ವಲ್ಪ ಸ್ವಲ್ಪ ಓದಂಥವ್ರು, ಪೂರಾ ಅಕ್ಷರ ಅಲ್ಲ. ಹಾಗಾಗಿ ಅಲ್ಲಿಂದ ಮಠ ಅಂತಕ್ಕಂಥದ್ದು ಒಂದಕ್ಕೆ ಸೇರಬೇಕಾಗಿ ಸೇರಿಸಿದ್ರು ಮನೆಯವರು, ಸಿದ್ಧಗಂಗಾ ಮಠ.
ಸಿದ್ಧಗಂಗಾ ಮಠಕ್ಕೆ.
ಸಿದ್ಧಗಂಗಾ ಮಠಕ್ಕೆ ಹೋದ್ಮೇಲೆ ಒಂದು ರೀತಿಯ ಬದಲಾವಣೆ ಆಗಿರ್ಬೋದು ನನ್ನಲ್ಲಿ. ಯಾಕೆಂದರೆ ವಿದ್ಯಾಭ್ಯಾಸದಲ್ಲಾಗಲಿಲ್ಲ, ಬೌದ್ಧಿಕವಾಗಿ ಸಾಮಾನ್ಯ ಜ್ಞಾನ, ಬದುಕು ಇದನ್ನೆಲ್ಲವನ್ನು ಮಠದಲ್ಲಿ ಒಂದು ಶಿಸ್ತು, ಒಂದು ಸಂಯಮ, ಒಂದು ರೀತಿ ನೀತಿಯನ್ನು ಅದನ್ನೆಲ್ಲವನ್ನು ನೋಡಿ ಕಲ್ತ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಶಿವಕುಮಾರ ಸ್ವಾಮಿಯವರ ಮಾರ್ಗದರ್ಶನದಲ್ಲಿ, ಅಂದರೆ ಪರೋಕ್ಷವಾಗಿ ನಾವು ಅವ್ರಿಗೇನು ವೈಯಕ್ತಿಕವಾಗಿ ಎಲ್ರಿಗೂ ಹೇಳ್ಕೊಡ್ತಿರ್ಲಿಲ್ಲ. ಹೈಸ್ಕೂಲ್ ಪೂರ್ತಿ ಅಲ್ಲೇ ಓದಿ ಪಿ ಯು ಸಿನೂ ಅಲ್ಲೇ ಮಾಡಿಕೊಂಡೆ. ಅಲ್ಲಿ ಸ್ವಾಮಿಗಳೇ ನಿಂತು ನಮಗೆ ಇಂಗ್ಲೀಷ್ ಪಾಠವನ್ನು, ಸಂಸ್ಕೃತ ಪಾಠವನ್ನು ಹೇಳ್ಕೊಡ್ತಿದ್ರು.
ಓಹೋ ಹೋ ಹೋ
ಅಂದರೆ ಒಂದೇ ಸೆಕ್ಷನ್ ಅಲ್ಲ, ನಾವು ನೂರಾರು ಜನ ಇರ್ತಿದ್ವಿ, ಒಂದೊಂದು ಸೆಕ್ಷನಲ್ಲಿ ಎಪ್ಪತ್ತು, ಎಲ್ಲ ಸೆಕ್ಷನ್ನು ಸೇರಿಸಿ ಮುನ್ನೂರು ನಾನ್ನೂರು ಜನನ ಒಟ್ಟಿಗೆ ಕೂರಿಸ್ಕೊಂಡು ಎರಡು ರೀತಿಯ ರೀತಿ, ಒಂದು ಶಿಸ್ತು ಕಲಿಸೋದಕ್ಕೆ, ಇನ್ನೊಂದು ಜವಾಬ್ದಾರಿ ಕಲಿಸೋದಕ್ಕೆ, ಇನ್ನೊಂದು ಗಮನಿಸಬೇಕು ತಂದೆ ತಾಯಿದರು ಬಡತನದಲ್ಲಿ ನಿಮ್ಮನ್ನು ಇಲ್ಲಿ ತಂದು ಓದಿಸೋಕ್ಕೆ ಬಂದಿದ್ದಾರೆ, ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಕುಟುಂಬದ ಭವಿಷ್ಯ ರೂಪಿಸಬೇಕು, ಅದಕ್ಕೆ ನಾನು ಭಿಕ್ಷೆ ಬಿಟ್ಕೊಂಡು ಅನ್ನ ತಂದು ಹಾಕ್ತಾಯಿದ್ದೀನಿ ನಿಮಗೆಲ್ಲ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಬಂದು ಪಾಠ ಮಾಡಿ ರ್ಯಾಂಡಮ್ ಚೆಕ್ ಅಂತ ಬೇರೆ ಮಾಡೋರು, ಪಾಠ ಮಾಡೋರು.
ಓಹೋ ಓ
ಇಂಗ್ಲೀಷ್ ಪಾಠವನ್ನು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಮಾಡೋರು. ಯಾಕಂದರೆ ಗ್ರಾಮೀಣ ಭಾಗದಲ್ಲೇ ಇದ್ದಂಥ ಜನ ನಾವೆಲ್ಲರೂ, ನಮ್ಗೆ ಇಂಗ್ಲೀಷ್ ಸರಿಯಾಗಿ ಬರೋದಿಲ್ಲ ಅಂತ ಸ್ವಾಮೀಜಿ ಚೆನ್ನಾಗಿ ಗೊತ್ತಿತ್ತು.
ಓಕೆ
ಅವರು ಎಕ್ಸ್ಪರ್ಟ್ ಸ್ಕಾಲರು.
ಓಹೋ
ಅವರು ಇಂಗ್ಲೀಷ್ ಪಾಠವನ್ನು ಇಂಗ್ಲೀಷ್ನಲ್ಲಿ ಹೇಳಿ, ಮತ್ತೆ ಕನ್ನಡೀಕರಿಸಿ ಕನ್ನಡದಲ್ಲಿ ಹೇಳಿ, ರ್ಯಾಂಡಮ್ ಆಗಿ ನೀನೆದ್ದಳು ನೀನೆದ್ದಳು ನಾನೇನು ಹೇಳ್ದೆ ಹೇಳು ನಾನೇನು,
ಅಂದರೆ ಎಲ್ಲರನ್ನೂ ವ್ಯಕ್ತಿಗತವಾಗಿ ಯಾರ್ಯಾರು ಹೇಗಿದ್ದಾರೆ, ಅವರ ಬುದ್ಧಿಮಟ್ಟ, ಓದಿನ ಮಟ್ಟ ಹೇಗಿದೆ ಅಂತ ಪರಿಶೀಲನೆ ಮಾಡ್ತಾರೆ.
ಅವ್ರು ಬಂದಂಥ ಊರುಗಳು ಗೊತ್ತಿತ್ತಲ್ಲ, ಯಾರು ನಗರದವರು, ಶ್ರೀಮಂತರ ಮನೆಯವರು, ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಯವರು ಅಲ್ಲಿ ಬರ್ತಿರ್ಲಿಲ್ಲ. ಊಟ ತಿಂಡಿ ಇಲ್ಲದೆ ಇರ್ತಕ್ಕ ಓದ್ಸೋಕ್ಕಾಗ್ದವ್ರೆ ಕಳಿಸ್ತಿದ್ದಿದ್ದು.
ಕರೆಕ್ಟ್.
ಅವರಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಇವ್ರು ನನ್ನ ಒಬ್ಬರನ್ನ ಮಾನವನನ್ನಾಗಿ ಮಾಡಬೇಕು ಅನ್ನೋದಷ್ಟೇ. ಒಂದು ದೊಡ್ಡ ಡಿಗ್ರಿ ಹೋಲ್ಡರ್ ಆಗಬೇಕು ಅನ್ನೋದಕ್ಕಿಂತ ಸ್ವಾಮಿಗಳಿಗೆ ಇದ್ದಿದ್ದು ಮನುಷ್ಯನನ್ನಾಗಿ ಮಾಡಿ ಕಳಿಸ್ಬೇಕು. ಮನುಷ್ಯ ಮನುಷ್ಯ ಅಂತ ಸಂಬಂಧಗಳೇನು, ನೋವು ಅಂತ ಅಂದ್ರೇನು, ಕಷ್ಟ ಅಂದ್ರೇನು, ಇದನ್ನು ಹಾಗೆ ಕಲಿತಾಗ ನಮಗೆಲ್ಲೋ ಒಂದು ಕಡೆ ಅಧ್ಯಯನದಲ್ಲಿ ಜೋರಾದ ವಿದ್ಯಾರ್ಥಿ ಆಗದೇ ಇದ್ದರೂ ಕೂಡ ಪಟಿಂಗ ಮತ್ತು ಚೂಟಿಯಲ್ಲಿ ನಾನು ಒಳ್ಳೆಯ ವಿದ್ಯಾರ್ಥಿ ಆದೆ. ಎಲ್ಲೋ ಒಂದು ಕಡೆ ಸ್ವಾಮಿಗಳಿಗೆ ಮೂರು ನಾಲ್ಕು ಸಾವಿರ ಜನ ಪರಿಚಯ ಇರೋಕ್ಕೆ ಸಾಧ್ಯನೇ ಇಲ್ಲ ಅವರಿಗೆ, ಎಲ್ಲರೂ ಮಕ್ಕಳೇ ಅವರಿಗೆ.
ಹೌದೌದೌದು ಹೌದೌದೌದೌದು.
ಆದರೆ ಅಂಥದ್ರಲ್ಲಿ ಸ್ವಾಮಿಗಳಿಗೆ ಗುರ್ತಿಡಿದು ನನ್ನ ಮಾತಾಡಿಸಿ ನನ್ನನ್ನು ಮಾನಿಟ್ರ್ ಮಾಡುವಂಥ ಲೆವೆಲ್ಗೆಲ್ಲನೂ ಇದು ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದೆ ಅಂದರೆ ನನ್ನ ತುಂಟಾಟ ಅನಾರೋಗ್ಯವಾದ ತುಂಟಾಟ ಅಲ್ಲ. ಓದಕ್ಕೆ ಬರ್ತಿರ್ಲಿಲ್ಲ ಏನೋ ಚೇಷ್ಟು ಎಂಥದ್ದು ಅಂತ ಅಂದರೆ, ಈಗ ಸ್ನಾನ ಮಾಡ್ತಿದ್ದು, ಹಳ್ಳಿಯಿಂದ ನಾವು ಹೋಗಿದ್ದು, ಇದ್ದಿದ್ದ ನಾಲ್ಕೈದು ಬಟ್ಟೆ, ಒಂದು ರೂಮಲ್ಲಿ ಆರೇಳು ಜನ ಉಳ್ಕೊಳ್ತಿದ್ದು. ನನಗೆ ಸೋಂಬೇರ್ತನ ಈ ಬಟ್ಟೆ ಒಗೆಯೋದು, ಸ್ನಾನ ಮಾಡ್ಕೊಳ್ಳೋ, ತಣ್ಣೀರಿನಲ್ಲಿ ಮಾಡಬೇಕು, ನಲ್ಲಿ ಹೋಗಿ ನಿಂತ್ಕೊಂಡು ನಾನು ನೀರು ಚುಮ್ಕಿಸ್ಕೊಂಡು ಬಂದುಬಿಡ್ತಿದ್ದೆ, ಮಾಡಿದೆ ಅಂತ ಹೇಳ್ಕೊಳ್ಳೋಕ್ಕೆ ಯಾರು ಮಾಡ್ತಾರೆ, ಏನಾಗಬೇಕಾಗಿದೆ ಅಂತ ಅಂದ್ಬಿಟ್ಟು.
<laughs> ಓಹ್, ಯಾರು ಮಾಡ್ತಾರೆ ಅಂತ ಚಳಿ.
ಹಾಗೆ ಮಾಡ್ತಿರ್ಬೇಕಾದ್ರೆ ಒಂದು ರೂಮ್ನಲ್ಲಿ ಬಟ್ಟೆ ಒಗಿತಿರ್ಬೇಕಾದ್ರೆ ಸೋಂಬೇರ್ತನಕ್ಕೆ ಶನಿವಾರ ಭಾನು ಶ ಭಾನುವಾರ ಮಾತ್ರ ನೀವು ಹಾಕ್ಕೋಬೇಕು ಬಟ್ಟೆ, ಮಿಕ್ಕ ದಿವಸ ಇಲ್ಲ.
ಹ್ಮ್
ಆಗ ಆ ಊರವ್ರಿಗೆ ಒಂದೊಂದು ಬಕೆಟ್ ಇತ್ತು ಎಲ್ಲರಿಗೂ, ನಾಲ್ಕು ಐದು ಜನ ಇರ್ತಿದ್ದು, ಎಲ್ಲರೂ ಬಟ್ಟೆ ನೆನೆ ಹಾಕೋರು ಬಟ್ಟೆನ. ನಾನು ನನ್ನ ಬಟ್ಟೆನ ನಾಲ್ಕು ಜನಕ್ಕೆ ಒಂದೊಂದನ್ನು ಅವ್ರ ಬಟ್ಟೆ ಮಧ್ಯದಲ್ಲಿ ಇರಿಸ್ಬಿಟ್ಟು ಮಲ್ಕೊಂಡ್ಬಿಡ್ತಿದ್ದೆ.
<laughs>
ಅಂದರೆ ಬಟ್ಟೆ ಒಗ್ಯಕ್ಕೆ ನಾನು ಹೋಗ್ತಿರ್ಲಿಲ್ಲ, ಅವ್ರು ಒಗೆಯುವಾಗ ಅದು ಯಾವುದೋ ಬಂದ್ಬಿಟ್ಟಿದೆ ಅಂತ ಒಗೆದಾಕಿರೋರು.
ಒಗ್ದ್ಬಿಡೋರು.
ಸಾಮಾನ್ಯವಾಗಿ ಆಗುತ್ತಲ್ಲ ಇದು.
<laughs>
ಸುಮಾರು ದಿವಸ ನಡೆದ ಮೇಲೆ ಅವ್ರಿಗೆ ಅನುಮಾನ ಬಂದು ನೋಡಿದಾಗ ಬೈದರು ಬೈದರು ಏನಂತೆ ಓಡೋದು. ಆಗ ನಮ್ಮ ಊರುಗಳ ಕಡೆಯಿಂದ ಈ ತಿಂಡಿ ಪಂಡಿ ಕಳಿಸೋರು, ಈ ತೊಂಬಿಟ್ಟು ಹಳ್ಳಿ ಕಡೆ ನಿಮಗೆ ಗೊತ್ತಿರ್ಬೋದು, ಹತ್ತು ಹದಿನೈದು ದಿವಸ ಇಟ್ಕೊಂಡು ತಿಂಡಿ ಮಾಡ್ಸೋಂಥ ಚ ಮಿಠಾಯಿ ಉಂಡೆ ಇಂಥದ್ದೆಲ್ಲ ಮಾಡ್ಕೊಳ್ಳೋದು.
ಹೌದೌದೌದು
ಸ್ವಲ್ಪ ನಾನು ಆವಾಗಲೇ ಸಣ್ಣ ಕೆಲಸ ಮಾಡ್ತಿದ್ದೆ. ಅಂದರೆ ಲಂಚ ಅಂತ ಇವತ್ತೇನು ಕರಿತೀರೋ ಅದನ್ನು ಅವರಿಗೆ ಬೈದಾಗ ಅದನ್ನು ಕೊಟ್ಬಿಟ್ಟು ನೋಡ್ರ ಮ್ಯಾನೇಜ್ ಮಾಡ್ಕೊಂಡ್ರು ಅನ್ನೋ ಥರದಲ್ಲಿ ಹೇಳ್ತಿದ್ದೆ.
ಹ್ಞೂ ಹ್ಞೂ
ಹೀಗೆ ಆಗ್ತಿರ್ಬೇಕಾದ್ರೆ ಒಂದು ಸತಿ ಏನಾಯಿತು, ಈ ಸ್ಕೂ ಇದು ಮಠದಲ್ಲಿ ಒಂದು ಕೆಲಸ ಆಯಿತು. ಸ್ವಾಮಿಗಳು ಶ್ರಮ ಜೀವನ, ಶ್ರಮ ಬದುಕು, ಶ್ರಮ ಬದುಕು ಗೊತ್ತಾಗಲಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಶ್ರಮದಾನ ಅಂತಲೂ ಒಂದಿತ್ತು. ಅಂದರೆ ಪಾಠ ಮಾಡೋದು ಎಲ್ಲ ಆದಮೇಲೆ ಸಾಯಂಕಾಲ ಒಂದು ಅರ್ಧ ಗಂಟೆ ಕಾಲ ಹೊಲದ ಕೆಲಸ, ಬಿಲ್ಡಿಂಗ್ ಕೆಲಸ ಅಥವಾ ರಸ್ತೆಗೆ ಏನೋ ಕೆಲಸ, ಅದಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನು ವಿದ್ಯಾರ್ಥಿಗಳು ನೇಮಿಸ್ತಿದ್ರು. ಅಂದರೆ ಅವರಿಗೆ ದೈಹಿಕ ಶಕ್ತಿನೂ ಬರಲಿ, ಎಕ್ಸರ್ಸೈಸು ಆಗಲಿ ಮತ್ತು ಪ್ರಜ್ಞೆ ಬರಲಿ, ನಾಳೆ ಇದರಲ್ಲದು ಯಾವುದ್ರಲ್ಲಾದರೂ ಬದುಕಕ್ಕೆ ಅನುಕೂಲ ಆಗಲಿ ಅಂತ ಉದ್ದೇಶ.
ಹೌದು
ಅದರಿಂದ ಅವರು ಮಠ ಕಟ್ಟಬೇಕು ಅಂತೇನು ಅಲ್ವೇ ಅಲ್ಲ ಉದ್ದೇಶ.
ಹೌದು.
ಆದರೆ ಯಾರೋ ಒಬ್ಬ ಮೇಷ್ಟ್ರು ಸ್ವಲ್ಪ ಈ ನಾನು ಸ್ವಲ್ಪ ತೀಟೆ ಅನ್ನೋ ಕಾರಣಕ್ಕೋಸ್ಕರ ಅವ್ರದ್ದು ಸ್ವಲ್ಪ ಅಹಂನಿಂದ ಪನಿಷ್ ಮಾಡ್ತಕ್ಕಂಥ ಶುರು ಮಾಡಿಬಿಟ್ರು. ಅಂದರೆ ಎಲ್ಲರಿಗೂ ಎಂಟು ಇಟ್ಟಿಗೆ ಒರೆಸಿ ಕಳಿಸಿ ಅಲ್ಲಿ ತಗೊಂಡೋಗಿ ಹಾಕಪ್ಪ ಅಂತ ಹೇಳಿದ್ರೆ ಆ ಬಾಂಡ್ಲಿ ಇದನ್ನು ಮರಳು ಹೊತ್ಕೊಂಡು ಕಳಿಸಿದ್ರೆ ನನಗೆ ಎಂಟರ ಬದಲು ಹನ್ನೆರಡು ಇಟ್ಟಿಗೆ ಒರೆಸ್ಬಿಡೋದು.
ಹ್ಞೂ ಓಹೋ ಹೋ ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ನನ್ನ ಮೇಲೆ ಸಿಟ್ಟಿತ್ತಲ್ಲ ಅವ್ರಿಗೆ, ಅದು ಒರೆಸ್ತಿದ್ರು. ಮೂರು ಸತಿ ಮೂರು ದಿವಸ ಹಿಂಗೆ ಆದಮೇಲೆ ಒಂದು ದಿವಸ ಸ್ವಾಮಿಗಳು ನಡ್ಕೊಂಡು ಬರ್ತಾ ಇರೋ ಟೈಮ್ನಲ್ಲಿ ಒರೆಸಿದ್ರು ನಮಗೆ.
ಓಹೋ, ಸ್ವಾಮಿಗಳು ಖುದ್ದು ನೋಡಿದ್ರು
ನೋಡಿದೆ, ನನ್ನ ನನ್ನ ಲೆಕ್ಕಾಚಾರ, ಸ್ವಾಮಿಗಳು ನೋಡಿದೆ, ಇದು ಒಳ್ಳೆ ಟೈಮು, ಆ ಮೇಷ್ಟ್ರ ಮೇಲೆ ದೂರ ನಾನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಬರ್ತಿದ್ದಂಗೆ ಅದ್ರದ್ದು ಇದು ಹಾಕ್ಕೊಂಡಿರ್ತಾರಲ್ಲ ಮರದ್ದು ಪಾದರಕ್ಷೆ, ಕಟ್ಟ ಕಟ್ಟ ಅಂತ ಬರ್ತಿತ್ತು.
ಪಾದಕ್ಕೆ. ಹಾಂ
ಅವ್ರು ಇನ್ನೇನು ಒಂದು ಹದಿನೈದು ಅಡಿ ದೂರದಲ್ಲಿದ್ದಾರೆ ಅಂದರೆ ರಪ್ ಬಿದ್ದೋದೆ, ಇಟ್ಟಿಗೆ ಎತ್ತಾಕೊಂಡು ಬಿದ್ದೋದ ತಕ್ಷಣ ಅನ್ಕಾನ್ಷಿಯಸ್ ಥರ ಇದ್ಬಿಟ್ಟೆ.
ಓಹೋ ಹ್ಞೂ ಹ್ಞೂ ಪ್ರಜ್ಞೆ
ಸ್ವಾಮಿಗಳು ಪಾಪ ಮಕ್ಕಳಿಗೆ ಏನಾದರೂ ಭಾಳ ನೋವು, ಓಡ್ ಬಂದು ಹಿಡ್ಕೊಂಡು ಆಮೇಲೆ ತೊಡೆ ಮೇಲೆ ನನ್ನನ್ನು ಮಲಗಿಸ್ಕೊಂಡು ಏನಾಯಿತು, ಯಾಕೆ ಯಾಕೆ ಅಂತ ಕೇಳಿದ್ರು. ಈಗ ನಾನು ಎಚ್ಚರಿಕೆ ಮಾಡದೇ ಇದ್ದರೆ ಕತೆ ಹೇಳೋಕ್ಕಾಗಲ್ಲ, ಎಚ್ಚರಿಕೆ ಆಗಲೇಬೇಕು.
ಕರೆಕ್ಟ್.
ನಿಧಾನಕ್ಕೆ ಕಂಡುಬಿಟ್ಟೆ. ಅಂದರೆ ಡ್ರಾಮಾ ಅಲ್ಲಿಂದಲೇ ಕಲ್ತ್ಕೊಂಡಿದ್ದೀನಿ ನಾನು, ವಿತ ವಿತೌಟ್ ಮೇಕಪ್ಪು.
ಓಹೋ, ಅಲ್ಲಿಂದ ಶುರುವಾಯಿತು. <laughs>
ಆಮೇಲೆ ಸ್ವಾಮಿ ಯಾಕೆ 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 ಅನ್ನೋ ಸ್ಪೀಡಲ್ಲಿ ಮಾತಾಡೋರು.
ಹ್ಞೂ
ಬುದ್ಧಿ ನೋಡಿ ಬುದ್ಧಿ, ಎಲ್ಲರಿಗೂ ಎಂಟೆಂಟು ಇಟ್ಕೆ ಒರೆಸ್ತಾರೆ, ನನ್ನ ಕೈಲಿ ಆಗೋದಿಲ್ಲ, ಹನ್ನೆರಡು ಹನ್ನೆರಡು ಒರೆಸ್ತಾರೆ, ಹೇಳಿದ್ರು ಕೇಳೋದಿಲ್ಲ, ಹೊಡಿತೀನಿ ಅಂತಾರೆ, ಹಿಂಗೆಲ್ಲ ಅಂತ ದೂರ ಹೇಳ್ಬಿಟ್ಟು ಅವ್ರ ಎದುರುಗಡೆ.
ಹ್ಞೂ
ಅವರು ವೀರಭದ್ರಯ್ಯ ಅಂತ.
ಹ್ಞೂ
ಅವ್ರಿಗೆ ಏನು ಸಿಟ್ಟು ಬಂತು ಏನೋ, ಹೊಟ್ಟೆಗೆ ಏನು ತಿಂತೀರ, ಬುದ್ಧಿ ಇದೆಯಾ ಮಕ್ಕಳಿಗೆ ಒರೆಸ್ಬೇಕು, ಬಿಲ್ಡಿಂಗ್ ಕಟ್ಸ್ಬೇಕು ಅಂತ ಕಳಿಸಿದ್ರೆ, ಕಲಿಬೇಕು, ಅದ್ರ ಶ್ರದ್ಧೆ ಬರಬೇಕು ಅಂತ ನಾನು ಕಳಿಸಿದ್ರೆ ಈ ಥರ ಮಾಡ್ತೀರೋ ಬೇಜ ನೋಡಿ. ಇವತ್ತು ಮೂರು ದಿವಸ ಅವನು ಸ್ಕೂಲ್ಗೆ ಹೋಗೋದಕ್ಕೆ ಮುಂಚೆ ಮೆಣಸಿನ ಸಾರು ಅನ್ನ ನೀನೇ ತೊಗೊಂಡು ಕೊಟ್ಟು ಊಟ ಮಾಡಿ ಅವನ್ನ ಸ್ಕೂಲಿಗೆ ಕಳಿಸ್ಬೇಕು, ಇದು ನನಗೆ ಹೇಳಬೇಕು, ನೀನು ಬಂದು ಹೇಳಯ್ಯ ಅಂತಾನೆ. ಆವಾಗ ಅವ್ರಿಗೆ ಹೆಸರು chandru ಎಲ್ಲ ಗೊತ್ತಾಗ್ಬಿಡ್ತು ನಾನು ಯಾರು ಅಂತ.
ಓಕೆ ಓಕೆ ಓಕೆ
ಹಿಂಗೆ ಪರಿಚಯ ಆಗಿ ಎಕ್ಸಾಮ್ ದಿವಸ ಸ್ವಾಮಿಗಳಿಗೆ ನಾನು ಎಷ್ಟು ಹೋಪ್ಲೆಸ್ ಫೆಲೋ ಅಂತ ಗೊತ್ತಾಗ್ಬಿಡ್ತು. ಈ ಹೋಪ್ಲೆಸ್ ಅಂದರೆ ಓದಲ್ಲ ಇವನು ಅಂತ.
ಅದೇ ಅದೇ ಅದೇ
ಅವ್ರ ರೂಮಿನ ಕೆಳಗಡೆ ನಾವು ಮಲಗ್ತಿದ್ದಿದ್ದು ಮಲಗಿದ್ದು ದಿವಸ ಏನಾಗೋದು, ಆ ಪಾದರಕ್ಷೆ ರಪ ರಪನ ಶಬ್ದ ಮಾಡ್ಕೊಂಡು ಬರೋದಿಲ್ಲ, ಅದು ಗೊತ್ತಾಗೋದು. ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೆ, ಮಿಠಾಯಿ ಗಿಟಾಯಿ ಕೊಡ್ತೀನಿ ಯಾವ್ದಾನ ಇದು ತಿಂಡಿ ಗಿಂಡಿಗೆಲ್ಲ ನನ್ನ ಹತ್ರ, ನೀವು ಸ್ವಲ್ಪ ನಾನು ಮಲಗಿರ್ತೀನಿ ಟ್ರಂಕ್ ಮೇಲೆ, ಸ್ವಾಮಿಗಳು ಬಂದಾಗ ಎಬ್ಬರಿಸ್ಬಿಡಿ, ಓದ್ಕೊಳ್ಳೋಕೆ ನಂಗೆ ಅರ್ಥ ಆಗ್ತಿಲ್ಲ ಪರೀಕ್ಷೆಗೆ, ನಾಳೆ ಮ್ಯಾಥಮೆಟಿಕ್ಸು ಅದನ್ನು ತೆಗೆದಿಟ್ಕೊಂಡಿದ್ದೀನಿ, ಮಲಿಕೊಂಡಿದ್ದೀನಿ.
ಓಕೆ
ಅವತ್ತೇನಾಗಿದೆ, ಯಾರಿಗೋ ಹೇಳೋರು ಈ ರೂಮ್ಗಳಲ್ಲಿ ಕೆಲವರು ಮೋಸ ಮಾಡ್ತಾರೆ ಬುದ್ಧಿ, ನಿಮಗೆ ಓದ್ತೀವಿ ಅಂತ ಹೇಳ್ಬಿಟ್ಟು ಮಲಗಿಬಿಟ್ಟಿರ್ತಾರೆ, ನಿಮ್ಗೆ ಅರ್ಥ ಆಗಲ್ಲ ಅಂತ ಏನೋ ಹೇಳ್ಬಿಟ್ಟಿದ್ದಾರೆ.
ಓಹೋ
ಓ ಚೆಕ್ ಮಾಡೋಣ ಅಂತ ದೂರದಿಂದಲೇ ಪಾದರಕ್ಷೆ ತೆಗೆದು ಕೈಗೆ ಇಟ್ಕೊಂಡ್ಬಿಟ್ಟು ಕೊಡೆ ಹಿಡ್ಕೊಂಡು ಸೈಲೆಂಟಾಗಿ ಬಂದ್ಬಿಟ್ಟವ್ರೆ.
ಓ, ಸೌಂಡ್ ಆಗುತ್ತೆ ಅಂತ.
ಸೌಂಡ್ ಆದರೆ ಎದ್ಬಿಡ್ತೀನಲ್ಲ ನಾನು, ಬಂದ್ಬಿಟ್ಟಿದ್ದಾರೆ.
ಅದೇ ಅದೇ ಅದೇ.
ಕಿಟಕಿಯಲ್ಲಿ ನೋಡಿದ್ದಾರೆ, ನಾನು ಮಲಗಿದ್ದೀನಿ. ಅವ್ರ ಹುಡುಗರು ನನ್ನ ತಿವಿಯಕ್ಕೆ ನೋಡಿದ್ದಾರೆ. ಸ್ವಾಮಿಗಳು ಬಂದರು, ಶ್ ಅಂದವ್ರು ಸ್ವಾಮಿಗಳು ಕಿಟಕಿಯಿಂದ ಶ್ ಅಂದವ್ರು. ಅವ್ರು ಭಯ, ಸ್ವಾಮಿಗಳು ಆಲ್ರೆಡಿ ಹತ್ರ ಸೀದಾ ಬಂದರು. ನಾನು ಮಲಗೇ ಇದ್ದೀನಿ, ಹಿಂಗೆ ಹಿಂಗೆ ಕುಂತ್ಕೊಂಡು ಇದ್ರ ಮೇಲೆ ಮಲಗಿದ್ದೀನಿ.
ಓಕೆ.
ಅಲ್ಲೇ ಕಾಲು ಕೆರೆದ್ರು ಕೊಡೆನಲ್ಲಿ, ಅವ್ರ ಕೊಡೆ ಇರುತ್ತಲ್ಲ, ಹೇಯ್ ಯಾವನವನು ಸ್ವಾಮಿಗಳು ಅಂತ ಗೊತ್ತಿಲ್ವಲ್ಲ ನಮಗೆ,
ಹಾಂ, ಸ್ವಾಮಿಗಳಿಗೆ.
ಯಾವನವನು ಅಂತಂದು ಅವ್ರೇನು ಮಾತಾಡಿ ಸುಮ್ಮ ಕಿವಿಗೆ ಅವ್ರದ್ದು ಅಂಗವಸ್ತ್ರ ಇರುತ್ತಲ್ಲ, ಉಂಡೆ ಮಾಡಿ ಹಿಂಗೆ ಮುಲ್ಮುಲ ಮಾಡ್ತೀವಲ್ಲ, ಒದ್ದಾನ ನೋಡುತ್ತೆ ಅಂದರೆ ಸ್ವಾಮಿಗಳು ಆಲ್ರೆಡಿ ಸ್ವಾಮಿಗಳು ನಿಂತವ್ರೆ, ಪಾದ ಪೂ ರಪ್ಪನ ಬುದ್ಧಿ ತಪ್ಪು ತಪ್ಪಾಯ್ತು ಬುದ್ಧಿ ಅಂತ ಕಾಲು ಇಟ್ಕೊಂಡು ಹೇಳ್ಮೇಲೆ ಹೇಳ್ಮೇಲೆ ನಿಮ್ಮ ಅಪ್ಪ ಅಮ್ಮ ಏನು ಕಳಿಸ್ತಾರೆ ಇಲ್ಲಿಗೆ, ಇದನ್ನು ಇದನ್ನು ಓ ಮಲ್ಕೊಳ್ಳೋಕೆ ಕಳ್ಸೋದು, ಎಷ್ಟು ಕಷ್ಟ ಬೀಳ್ತಾರೆ ಅಂತ ನಿಮಗೆ ಗೊತ್ತಿದೆ, ನಾನು ಎಷ್ಟು ಕಷ್ಟ ಬೀಳ್ತಿದ್ದೀನಿ ಗೊತ್ತಾ, ಹಾಗೆ ಹೀಗೆ ಅಂತ ಕಿವಿ ಹಿಂಡಿ ಏನು ಮಾಡ್ತಿದ್ದೆ ಅಂದರೆ ಅವಾಲಾದರೂ ನಿಜ ಹೇಳ್ಬೇಕು ತಾನೆ.
ಸಿದ್ಧಗಂಗಾ ಸ್ವಾಮಿ. ಹ್ಞೂ.
ಅವಲು ಹೇಳಿಲ್ಲ, ಸುಳ್ಳೆ ಅವಲ್ಲ ಓದ್ತಿದ್ದೆ ಬುದ್ಧಿ ಗೊತ್ತಿದೆ, ಅವರೇ ನೋಡವ್ರೆ ಇವ್ನು ಓದ್ತಿಲ್ಲ ಅಂತ. ಓದ್ತಿದ್ದೆ, ಏನು ಓದ್ತಿದ್ದೆ ನೀನು ನೋಡಿದೆ ನಿದ್ದೆ ಮಾಡಿ ತೊಗೊಂಬರ್ ಪುಸ್ತಕ ಅಂತ. ಅದು ಅದು ಪೈಥಾಗರಸ್ ಥೀರಮ್ ಅಂತ ಇತ್ತು ಎಸ್ ಎಸ್ ಎಲ್ ಸಿನಲ್ಲಿ, ನಿಮಗೆ ಗೊತ್ತಿರ್ಬೋದು ಆಯ್ತಾ ಎಲ್ಲ ನೋಡಿ.
ಓಕೆ. ಹೌದೌದೌದೌದು ಹೌದು
ಅದರ ಚಿತ್ರ ಹೆಂಗಿದೆ ಹೇಳಿ,
ಹೌದೌದೌದು.
ಹಿಂಗೆ ಈ ಥರದ್ದೊಂದು ನಾನು ತೆಗೆದು ಏನು ಅಂತ ಅಂದ್ರೆ ಅರ್ಥ ಮ್ಯಾಥ್ಸ್ ಮೇಡಮ್, ನಾನು ಮ್ಯಾಥ್ಸ್ ಸರ್ ಅಂತಂದೆ. ನಾಳೆ ಪರೀಕ್ಷೆ. ಹಾಂ ಹೌದಾ ಸರಿ ಹಂಗಿದ್ರೆ ಓದ್ತಿದ್ದೆ ನೀನು, ಏನು ಹೇಳು ಅಂತ ಎದ್ದು ನಿಂತಿದ್ರಿ, ಹಿಂಗೆ ಹಿಡ್ಕೊಂಡಿದ್ದೀನಿ ಪುಸ್ತಕನ.
ಹ್ಞೂ.
ಏನಿದು? ಆ ಮುಂಡೆದು ಹೆಸರು ಮರ್ತೋಯ್ತು, ಪೈಥಾಗರಸ್ ಅನ್ನೋದು ಮರ್ತೋಗ್ಬಿಡ್ತು. ನಂದೇ ಚಡ್ಡಿ ಒಣಗಾಕಿದ್ದೆ ಅಲ್ಲಿ, ಅದು ಚಡ್ಡಿ ಸ್ಟೈಲಲ್ಲೇ ಇತ್ತು ಅದು ಫಿಗರು, ಚಡ್ಡಿದ ಎರಡು ತೋಳಿರುತ್ತಲ್ಲ ಹಂಗೆ ಹಿಂಗೆ ನೋಡಿ, ಚಡ್ಡಿ ಪ್ರಮೇಯ ಗುರುಗಳೇ. ಈಗ ನೀವು ಹೆಂಗೆ ನಕ್ರು ಹಂಗೆ ನಕ್ರು ಸ್ವಾಮಿ.
ಚಡ್ಡಿ ಬೊಮ್ಮೆ.
ತೀರಮ್ ಗೊತ್ತಿತ್ತಲ್ಲ ಪ್ರಮೇಯ ಅಂದ್ಬಿಟ್ಟೆ, ಚಡ್ಡಿ ಪ್ರಮೇಯ ಗುರುಗಳೇ. ಓಹ್, ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ಯಾ ಅಂತ ನಕ್ಕು ಬಿಟ್ರು, ಭಾಳ ನಗು ಬಂದ್ಬಿಡ್ತು. ಬೈದು, ಹಾಂ ಇರಲಿ ಬಿಡು ಇರಲಿ ಬಿಡು, ಸರಿ ಓದ್ಕೊ ಇನ್ಮೇಲೆ, ಇನ್ನು ಮಾಡಬಾರ್ದು ಅಂತ ವಾರನ್ ಮಾಡಿ ಹೋದರು. ಬೆಳಗ್ಗೆ ನೋಡಿದ್ರೆ ಪ್ರೇಯರ್ಗೆ ಒಂದು ನಾ ಮೂರು ಸಾವಿರ ಜನ ಕೂತಿದ್ದೀವಿ ಎಲ್ಲ ಆಯಿತು. ಅವರು ಪ್ರತಿ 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 ಪ್ರೇಯರ್ನಲ್ಲಿ ಅವರೇ ಕೂತ್ಕೊಳ್ಳೋರು, ಅಂಗವಸ್ತ್ರ ಹೊತ್ಕೊಂಡು ಕೂತ್ಕೊಳ್ಳೋರು, ಯಾರು ಯಾರೂ ಗೊತ್ತಾಗಲ್ಲ ಅಲ್ಲಿ. ನಾನು ಯಾವುದೋ ಒಂದು ಹದಿನೈದನೇ ಲೈನಲ್ಲೋ ಇಪ್ಪತ್ತನೇ ಕೂತಿದ್ದೀನಿ. ಹೊನ್ನಸಂದ್ರ ನರಸಿಂಹಯ್ಯನವರ ಮಗ ಚಂದ್ರಶೇಖರ್ ಅನ್ನೋರು ಎಲ್ಲಿದ್ದೀರಪ್ಪ ಅಂದರು ಮೈಕಲ್ಲಿ. ಈಗ ನನ್ನ ಹೆಸರು ಕರೀತಾವ್ರೆ ಯಾಕಪ್ಪ, ಸ್ವಾಮಿಗಳು ಸ್ವಾಮಿಗಳು ಬೇರೆ. ಸರಿ ಬುದ್ಧಿ ಬಾ ಹೋದೆ, ಹಿಂಗೆ ನಿಲ್ಲಿಸ್ಕೊಂಡ್ರು. ಸರಿಯಾ ಮುಖ ನೋಡ್ಕೊಳ್ಳಿ, ಒಂದು ಹೊಸ ತೀರಮ್ ಕಂಡುಹಿಡಿದಿದ್ದಾನೆ ಅರ್ಥಮೆಟಿಕ್ಸ್ನಲ್ಲಿ, ನಮ್ಮ ಮಠದಲ್ಲಿ ಇದ್ಕೊಂಡು ಒಂದು ಹೊಸ ತೀರಮ್ ಕಂಡುಹಿಡಿದಾನೆ ಕನ್ನಡದಲ್ಲಿ.
ಸಿದ್
ಹೇಳಪ್ಪ ಅದೇನು ತೀರಮ್ಮು ಕಂಡುಹಿಡಿದ, ಪೈಥಾಗರಸ್ ತೀರಮ್ಗೆ ಹೊಸ ಹೆಸರಿಟ್ಟವನೇನು ಅಂತ ಹೇಳು. ನಾನು ಚಡ್ಡಿ ಪ್ರಮೇಯ ಅಂತ ಅವರೆಲ್ಲ ನಕ್ಬಿಟ್ರೆ ಆಯಿತು.
ಎಲ್ರು ಗೊಳ್ಳ.
ಅದೇ ಒಂದು ಮಾತು ಹೇಳ್ತೀನಿ, ಇವನು ಬೈಯಲ್ಲ ನಾನು, ಇವನು ಓದಕ್ಕೆ ಕಡಿಮೆ ಇದೆ, ನಾಲೆಡ್ಜ್ ಕಡಿಮೆ ಇದೆ ಬೌದ್ಧಿಕವಾಗಿ, ಆದರೆ ಸಾಮಾನ್ಯ ಜ್ಞಾನ ಚೆನ್ನಾಗಿದೆ, ಎಲ್ಲಿ ಬೇಕಾದ್ರೂ ಬದುಕ್ತಾನೆ. ಈ ಧೈರ್ಯನೂ ನಿಮಗೆ ಬೇಕು, ಆ ಬಂಡತನೂ ನಿಮಗಿರಬೇಕು, ಎಲ್ಲಿ ಹೋದರೂ ಬದುಕ್ತೀನಿ ಅನ್ನೋ ಧೈರ್ಯ ಇಂಥದ್ದು ಇರಬೇಕಾಯ್ತು, ಅದಕ್ಕೆ ಕಲ್ತಿದ್ದಾರೆ. ಆದರೆ ಒಂದು ಹೇಳ್ತೀನಿ ನಿಮಗೆ, ದಯಮಾಡಿ ಅಂಥದ್ದೆಲ್ಲ ಮಾಡಬೇಡ ಇನ್ಮೇಲೆ ಅಂತ ಹೇಳಿ ಇಲ್ಲಿಂದ ಆಚೆಗೆ ಇವನ್ನ ಚಂದ್ರಶೇಖರ್ ಅಂತ ಕರೀ, ಚಡ್ಡಿ chandru ಅಂತ ಕರೀರಿ ಅಂದರು. ಇಡೀ ಮಠದಲ್ಲಿ ಚಡ್ಡಿ chandru ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ವಾಮಿಗಳು ಬಿಟ್ಟರೆ ನಾನೇ ಪಾಪುಲರು.
ಓಹೋ, ಫೈನ್ ಸರ್, ತುಂಬ ರಸವತ್ತಾಗಿತ್ತು ನಿಮ್ಮ ಆ ದಿನಗಳ ಅನುಭವಗಳು.
ಆ ನಂತರ ನೀವು ರಂಗಭೂಮಿಗೆ ಅರ್ಪಿಸ್ಕೊಳ್ತೀರಿ. ರಂಗಭೂಮಿ ನಿಮ್ಮ ರಂಗಭೂಮಿ ನಿಮಗೆ ಒಂದು ಆಕರ್ಷಣೀಯ ಕ್ಷೇತ್ರ ಆಗುತ್ತೆ. ಆ ಅನುಭವಗಳ ಬಗ್ಗೆ ಹೇಳ್ತಾರೆ, ಅದು ಹೆಂಗೆ ಪ್ರವೇಶ ಪಡಿತೀರಿ?
ಒಂದು ನನ್ನ ಜೀವನದಲ್ಲಿ ಈಗಾಗಲೇ ಹೇಳಿದೆ, ಅಲ್ಲಿಂದ ಮಠದಿಂದ ಹೋದೆ ಅಂತ ಇಟ್ಕೊಳ್ಳಿ, ಡಿಗ್ರಿ ಮಾಡಿಕೊಂಡೆ.
ಹ್ಞೂ
ಅದೇ ಸ್ವಾಮಿಗಳು ನಾನು ಎಮ್ ಎಲ್ ಎ ಆದಾಗ ತರ ಕರೆಸಿ ಪಕ್ಕದಲ್ಲಿ ಕೂರಿಸ್ಕೊಂಡು ಹಾರ ಹಾಕಿ ಸನ್ಮಾನ ಬೇರೆ ಮಾಡಿದರು. ಅಂತ ಒಂದು ದೊಡ್ಡ ಭಾವನಾತ್ಮಕ ಸಂಬಂಧ ಇದೆ ಸ್ವಾಮಿಗಳು.
ಓ ಹೋ ಹೋ ಓಕೆ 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 ನಾನು ರಾಜಕಾರಣಕ್ಕೆ ಬರ್ತೀನಿ ಸರ್ ಆಮೇಲೆ.
ನಮ್ಮವನು ಹಿಂಗೆ ಬೆಳೆದಿದ್ದಾನೆ ಅಂತ ಹೇಳಿ ಪರಿಚಯ. ಯಾರು ಬನ್ನಿ, ಇದು ನೀವು ಹೇಳಿದ್ದು ಅದು ಆಯಿತು.
ಹ್ಞೂ
ಡಿಗ್ರಿ ಮುಗಿಸ್ಕೊಂಡೆ, ಎಲ್ಲೂ ಕೆಲಸ ಸಿಕ್ತು, ಸಣ್ಣದಾಗಿ ಕೆಲಸಕ್ಕೂ ಸೇರಿಕೊಂಡೆ. ಹತ್ತು ರೂಪಾಯಿ ಪರ್ ಡೇ ಕೆಲಸಕ್ಕೆಲ್ಲ ಮಾಡಿದ್ದೀನಿ ನಾನು.
ಓಕೆ ಓಕೆ
ರೇಸ್ ಕೋರ್ಸ್ನಲ್ಲಿ ಟಿಕೆಟ್ ಹರಿಯೋದು ಇದೆಲ್ಲ ನಾನು. ಅದಾದಮೇಲೆ ಗುಮಾಸ್ತನಾಗಿ ಬೆಂಗಳೂರಿನಲ್ಲಿ ಕೇಳಿದೆ. ನೀವೇನೋ ಕೇಳಿದ್ರಲ್ಲ, ಇದು ಆಕಸ್ಮಿಕ.
ಈ ರಂಗಭೂಮಿ ಹ್ಞೂ
ನನ್ನವು ನನ್ನ ಜೀವನದಲ್ಲಿ ರಂಗಭೂಮಿ ಆಕಸ್ಮಿಕ, ಟಿ ವಿ ಆಕಸ್ಮಿಕ, ಸಿನಿಮಾ ಆಕಸ್ಮಿಕ, ಹೋರಾಟ ಆಕಸ್ಮಿಕ, ರಾಜಕಾರಣ ಆಕಸ್ಮಿಕ. ಮದುವೆ ಆಗಿದ್ದೊಂದೇ ಸತ್ಯ, ಅಂದರೆ ಆಕಸ್ಮಿಕ ಅಲ್ಲ. ನಮ್ಮ ಮನೆಯವ್ರು ನೋಡಿ ಮದುವೆ ಮಾಡಿದ್ರು.
ಹೌದು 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 ಹೌದು
ಈ ಆಕಸ್ಮಿಕಗಳ ಮಧ್ಯದಲ್ಲಿ ನೀನು ಏನಂತ ಹೇಳಿ, ರಂಗಭೂಮಿಗೂ ನನಗೂ ಏನೂ ಸಂಬಂಧ ಇಲ್ಲ. ಮಠದಲ್ಲಿ ಓದುವಾಗಲೂ ನಟ ಅಲ್ಲ, ಹೈಸ್ಕೂಲು ಬಿ ಡಿಗ್ರಿ ಓದ್ಬೇಕಾದ್ರು ಅಲ್ಲಿ ನಾಟಕ ಆಡ್ತಕ್ಕಂಥ ಟೈಮ್ನಲ್ಲಿ ಊಟ ತಿಂಡಿಗೆಲ್ಲ ನಾನು ದೊಡ್ಡ ಶ್ರೀಮಂತರ ಥರ ಓಡಾಡೋ ಸ್ಥಿತಿಲಿ ಇರಲಿಲ್ಲ. ನಾನು ನಾನು ವಾರದನ್ನೋದು ಊಟ ಎಲ್ಲ ಮಾಡ್ಕೊಂಡು ಓಡಾಡ್ತಿದ್ದಿದ್ದೆ, ಯಾರ್ದೋ ಮನೇಲಿ ಊಟ ಎಲ್ಲೋ ಒಂದು ಕಡೆ. ಆಗ ಪ್ರಸನ್ನ ಅಂತ ಒಬ್ಬರು ಡೈರೆಕ್ಟರ್ ಸಿಕ್ಕ, ದೊಡ್ಡ ಹೆಸರು ಥಿಯೇಟ್ರ್ ಪ್ರಸನ್ನ ಅವರು.
ಥಿಯೇಟ್ರ್ ಬರ್ ಹ್ಞೂ
ನಾವು ಒಂದೇ ಕಡೆ ಟೇಬಲ್ನಲ್ಲಿ ಟೀ ಕುಡಿಯುವಂಥ ಪ್ರಸಂಗ ಬಂದಿದೆ ಎಲ್ಲೋ ಕ್ಯಾಂಟೀನಲ್ಲಿ.
ಓಕೆ
ಕೂತಾಗ ಅವರನ್ನು ನಾಟಕ ಮಾಡ್ತಿದ್ದರು.
ಹ್ಞೂ
ಅವರು ಉತ್ತಮ ಬಡಿದರೆ ಅಲ್ಲ ತಾಯಿ ಅಂತ ಒಂದು ನಾಟಕವನ್ನು ಮದರ್ ಗೋರ್ಕಿದ್ರು. ಅವಾಗ ಆಕಸ್ಮಿಕ ಅಂದರೆ ಅಲ್ಲಿ ಯಾರೋ ಪಾತ್ರ ಬಂದಿರಲಿಲ್ಲ, ನನ್ನ ನೋಡ್ಬಿಟ್ಟು ಏನ್ರಿ ಮಾಡ್ತಿದ್ದೀರಿ, ಪರಿಚಯನೇ ಆಗಿದ್ದಲ್ಲ, ಏನ್ರಿ ಮಾಡ್ತಿದ್ದೀರ ಅಂದರು.
ಎಸ್ ಹ್ಞೂ ಹ್ಞೂ ಹ್ಞೂ
ಏನ್ರಿ ಮಾಡ್ತಿದ್ದೀರಿ? ನಾನು ಬೆಂಗಳೂರು ಕೆಲಸದಲ್ಲಿದ್ದೀನಿ. ಎಷ್ಟು ವಯಸ್ಸು ಸರ್? ಒಂದು ನಾಟಕದಲ್ಲಿ ಪಾತ್ರ ಮಾಡ್ತೀರಾ ಸಾಯಂಕಾಲ? ಯಾರೂ ಏನು ಅಂತಲೇ ಗೊತ್ತಿಲ್ಲ, ಅಷ್ಟು ದೊಡ್ಡ ಡೈರೆಕ್ಟರ್ ನನಗೆ. ಆಮೇಲೆ ಇಲ್ಲ ಸರ್, ನಮಗೆ ಅವೆಲ್ಲ ಗೊತ್ತಿಲ್ಲ, ನಾಟಕ ಗೀಟಕ ಮಾಡೋ ಅಭ್ಯಾಸ ಇಲ್ಲ, ಆಮೇಲೆ ಡೈಲಾಗ್ ಮಾಡ್ತಾರೆ ನೀವು ಬೈತೀರಾ, ಬೇಡ ಸರ್ ಅಂತ ಅಂದೆ. ಇಲ್ಲ ಇಲ್ಲ ಬನ್ನಿ, ಕಾಫಿ ಗಿಫಿ ಕೊಡೋದಾದ್ರು ಬರ್ತೀನಿ ಸರ್, ನಾನು ಹೆಂಗೆ ಮಾಡ್ತೀನೋ ಹಂಗೆ ಮಾಡಿಸ್ಕೊಳ್ಳೋದಾದ್ರು ಮಾಡ್ಕೊಳ್ಳಿ ಅಂತ ಹೇಳಿದೆ.
ಹ್ಞೂ ಅವ್ರಿಗೂ ಕಂಡೀಷನ್.
ಹಂಗೆ ಕರ್ಕೊಂಡೋಗಿ ಮತ್ತು ಆಮೇಲೆ ಬೈಸ್ಕೊಳ್ಳೋದಕ್ಕೆ ಯಾಕೆ ಹೋಗ್ಬೇಕಾಗಿದೆ, ನನಗೆ ಆಸಕ್ತಿ ಇಲ್ಲ.
ಕರೆಕ್ಟ್ ಕರೆಕ್ಟ್
ಕಲಾಕ್ಷೇತ್ರದಲ್ಲಿ ಕರ್ಕೊಂಡೋಗಿ ನಾಳೆ ನಾಟಕನ ಇವತ್ತು ಕೊಟ್ಟ ರೋಲ್ ಕೊಟ್ಟು ಮಾಡಿಸಿದ್ರು. ಅದು ಏನೋ ಒಂದು ಅನುಕೂಲ ಅಂತ ಅಂದ್ರೆ ಅದರಲ್ಲಿ ಒಂದು ಕನ್ನಡಿ ಹೊಡೆಯೋದಿದೆ, ಬೈಯೋದಿದೆ, ಅದು atrocity villain role.
Okay ಹ್ಞೂ ಹ್ಞೂ
Jayashree ತಾಯಿ ಇದ್ದಾರಲ್ಲ ನಮ್ಮ ಅವರು ಅವರೆಲ್ಲ ಮಾಡಿದ್ರು. ಅದರಲ್ಲಿ ಒಂದೇ ಕನ್ನಡಿ ಹೊಡೆದು ಎಲ್ರಿಗೂ ಹೊಡೆದು ಬಡ್ದಿವಂಥದ್ದು. ಅವರು ಒಂದು ಕನ್ನಡಿ ಎಲ್ಲ ಇಟ್ಟಿದ್ದು, ನನಗೆ ಡೈಲಾಗ್ ಮರ್ತು ಹೋಗ್ಬಿಟ್ಟು ಜೋರಾಗಿ ಕನ್ನಡಿಗೆ ಹೊಡೆದ್ಬಿಟ್ಟೆ.
ಓ ಹೋ ಹೋ ಹ್ಞೂ ಹೊಡೆದೋಯ್ತು.
ಅದು ಹೊಡೆದೇ ಹೋಯ್ತು. ಫುಲ್ಲು ಥ್ರಿಲ್ ಆಗ್ಬಿಡ್ತು ಜನ, ಅಂದರೆ ಎಫೆಕ್ಟು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರಸನ್ನ ಅವರಿಗೆ ನೀವೇ ಬೆಸ್ಟ್ ಆ್ಯಕ್ಟ್ರು, ನೀವೇ ಮಾಡಿರಿ, ಕನ್ನಡಿ ಚೆನ್ನಾಗಿ ಹೊಡಿತೀರಾ ಅಂತ ಹೇಳಿ. ಹಂಗೆ ಆಕಸ್ಮಿಕವಾಗಿ ರಂಗಭೂಮಿಗೆ ಬಂದೆ, ಆಕಸ್ಮಿಕವಾಗಿ ಟಿ ವಿಗೆ ಬಂದೆ, ಆಕಸ್ಮಿಕವಾಗಿ ಸಿನಿಮಾಕ್ಕೆ ಹೋದೆ.
ಫೈನ್ ಸರ್, ಫೈನ್ ಸರ್. ಚರ್ಚೆ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ವಿಶೇಷ ಸಂದರ್ಶನದಲ್ಲಿ ಒಂದು ಪುಟ್ಟ ವಿರಾಮ.